ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ, ನಮ್ಮ ಕಣ್ಮಣಗಳನ್ನು ಸೆಳೆಯುವಂತಹ ಜಾವ, ದೇವರೊಂದಿಗೆ ಸಮ್ಮಿಲನವನ್ನ ತರುವಂತಹ ಜಾವ. ಪ್ರಿಯರೇ, ದೇವರು ಯಾರಿಗೆ ಆಶ್ರಯದುರ್ಗವಾಗಿದ್ದಾರೆ? ದೇವರು ಯಾರನ್ನು ಆಶೀರ್ವದಿಸುತ್ತಾರೆ? ದೇವರು ಯಾರನ್ನು ತನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿದ್ದಾರೆ ಎಂಬುದನ್ನ ನಾವು ಚಿಂತಿಸುವಂತಹ ಸಮಯವಾಗಿದೆ. ದೇವರು ಪ್ರೀತಿಸುತ್ತಾರೆ, ಎಲ್ಲರನ್ನ ಪ್ರೀತಿಸುತ್ತಾರೆ. ತಾರತಮ್ಯವಿಲ್ಲದೆ ದೇವರು ಪ್ರೀತಿಸುತ್ತಾರೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೆ ದೇವರ ಕೃಪೆಯನ್ನು ಪಡೆದುಕೊಳ್ಳಬೇಕಾದರೆ ನಾವು ಶುದ್ಧ ಹೃದಯವುಳ್ಳವರಾಗಿರಬೇಕು, ಶುದ್ಧ ಮನಸ್ಸುಳ್ಳವರಾಗಿರಬೇಕು. ದೇವರ ಪ್ರೀತಿಗೂ ದೇವರ ಕೃಪೆಗೂ ತುಂಬಾ ವ್ಯತ್ಯಾಸವಿದೆ. ದೇವರು ಪ್ರೀತಿಸುತ್ತಾರೆ ಎಂಬುದು ಸತ್ಯ. ಆದರೆ ದೇವರ ಕೃಪೆಯನ್ನು ನಾನು ಪಡೆದುಕೊಳ್ಳಬೇಕಾದರೆ, ನನ್ನ ಜೀವಿತದಲ್ಲಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ, ನನ್ನ ಜೀವಿತದಲ್ಲಿ ನಾನು ಸಮಾಧಾನವನ್ನು ಪಡೆದುಕೊಳ್ಳಬೇಕಾದರೆ, ನಾನು ಶುದ್ಧ ಹೃದಯವುಳ್ಳವಳು, ಶುದ್ಧ ಹೃದಯವುಳ್ಳವನಾಗಿರಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರು ನಿನ್ನನ್ನು ಪ್ರೀತಿಸುತ್ತಾರೆ ಎಂದು ನೀನು ಶುದ್ಧ ಹೃದಯದವಳು, ಶುದ್ಧ ಹೃದಯದವನು ಇಲ್ಲದ ಇಲ್ಲದಾದರೆ ಏನು ಪ್ರಯೋಜನ? ಏನು ಪ್ರಯೋಜನವಿಲ್ಲ. ನಿನ್ನ ಪ್ರಾರ್ಥನೆಗಳೆಲ್ಲವೂ ಗಾಳಿಗೆ ತೂರಿ ಹೋಗುವ ತರಗೆಲೆಯಂತೆ. ಶುದ್ಧ ಹೃದಯದಿಂದ, ಪಶ್ಚಾತ್ತಾಪದ ಹೃದಯದಿಂದ, ಪರಿವರ್ತನೆಯಿಂದ ನಾನು ಪ್ರಾರ್ಥಿಸದೆ ಹೋದರೆ ನನ್ನ ಯಾವ ಪ್ರಾರ್ಥನೆಗಳಿಗೆ ಸದುತ್ತರ ಸಿಕ್ಕುವುದಿಲ್ಲ. ನೋಡಿ, ದೇವರು ಒಳ್ಳೆಯವನು. ಅದಕ್ಕೆ ಕೀರ್ತನೆಗಾರ ಎಪ್ಪತ್ಮೂರನೆಯ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ ಹೇಳುತ್ತಾನೆ, ದೇವನು ಎನಿತೋ ಒಳ್ಳೆಯವನು ಇಸ್ರಾಯೇಲಿಗೆ. ಅಂದರೆ ದೇವರು ಪ್ರೀತಿಸುವಂತಹ ಜನತೆಗೆ. ದೇವರು ಯಾರನ್ನು ಪ್ರೀತಿಸುತ್ತಾರೆ? ಎಲ್ಲರನ್ನು ಪ್ರೀತಿಸುತ್ತಾರೆ. ಆದರೆ ದೇವರು ಪಾಪಿಗಳಾಗಿರುವ ನಮ್ಮನ್ನು ಪ್ರೀತಿಸುತ್ತಾರೆ. ಆದರೆ ನಾವು ಪರಿವರ್ತನೆ ಹೊಂದುವಾಗ ಮಾತ್ರವೇ ದೇವರ ಕೃಪೆ ಎಂಬುದನ್ನು ಪದೇ ಪದೇ ನಾವು ಚಿಂತಿಸಿಕೊಳ್ಳಬೇಕು, ಜ್ಞಾಪಕಕ್ಕೆ ತೆಗೆದುಕೊಳ್ಳಬೇಕು. ಪ್ರಿಯರೇ, ಶುದ್ಧ ಹೃದಯವನ್ನು ದೇವಾ ನನಗೆ ನೀಡು, ಅಂತರಂಗ ಶುದ್ಧಿಯನ್ನು ನನಗೆ ದಯಪಾಲಿಸು ಎಂಬುದಾಗಿ ಕೀರ್ತನೆಗಾರ ತೊಂಬತ್ತ ಒಂದನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ದಾವೀದನು ಹೇಳುತ್ತಾನೆ, ಶುದ್ಧ ಹೃದಯವನ್ನು ದೇವಾ ನೀ ನೀಡು, ಅಂತರಂಗ ಶುದ್ಧಿಯನ್ನು ನೀನು ಬಯಸುತ್ತೀಯ, ಅದರಿಂದ ನೀನು ನನಗೆ ಶುದ್ಧ ಹೃದಯವನ್ನು ನೀಡು, ಕೆಟ್ಟ ಮನಸ್ಸನ್ನು ನನ್ನಿಂದ ತೆಗೆದು ಹಾಕು ಎಂಬುದಾಗಿ ದಾವೀದ ದೇವರ ಮುಂದೆ ಪ್ರಾರ್ಥಿಸುತ್ತಾನೆ, ಸರ್ವೇಶ್ವರ ಸ್ವಾಮಿಯ ಮುಂದೆ ಮೊರೆ ಇಡುತ್ತಾನೆ.
ಹೀಗಿರುವಾಗ ನೀನು ಯೋಚಿಸು ನನ್ನ ಸಹೋದರ ಸಹೋದರಿ, ಎಷ್ಟರ ಮಟ್ಟಿಗೆ ನೀನು ಶುದ್ಧ ಹೃದಯಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದೀಯಾ? ನಿನಗೆ ಪರಿವರ್ತನೆ ಹೊಂದಲು ಸಾಧ್ಯವಿಲ್ಲದಿರಬಹುದು, ಕೆಟ್ಟದನ್ನು ಬಿಟ್ಟು ಬಿಡದೇ ಇರಲು ಸಾಧ್ಯವಾಗಿತ್ತಿರಬಹುದು, ಆದರೆ ನಿನ್ನ ದೇವರ ಮುಂದೆ ನೀನು ಪ್ರಾರ್ಥಿಸುತ್ತಿರುವೆಯಾ, ಕೇಳುತ್ತಿರುವೆಯಾ? ಸ್ವಾಮಿ, ನನಗೆ ಶುದ್ಧ ಹೃದಯವನ್ನು ಕೊಡು, ನನ್ನಲ್ಲಿ ಕೆಟ್ಟ ಆಲೋಚನೆಗಳು ಬರುತ್ತಾ ಇದೆ, ಕೆಟ್ಟ ಚಿಂತನೆಗಳು ಬರುತ್ತಾ ಇದೆ, ನನ್ನಲ್ಲಿ ಪಾಪವು ಅಂಟಿಕೊಂಡಿದೆ, ನನ್ನಲ್ಲಿ ದೂಷಣೆಗಳು ತುಂಬಿದೆ, ನನ್ನಲ್ಲಿ ಸುಳ್ಳು ತುಂಬಿದೆ, ನಾನು ಪರರಿಗೆ ದ್ರೋಹ ಮಾಡುವನಾಗಿದ್ದೇನೆ, ನನ್ನ ಕುಟುಂಬದಲ್ಲಿ ದ್ರೋಹ ಮಾಡುವನಾಗಿದ್ದೇನೆ, ನನ್ನ ಪತಿಗೆ ವಿರುದ್ಧವಾಗಿ ಅಥವಾ ಪತ್ನಿಗೆ ವಿರುದ್ಧವಾಗಿ ನಾನು ದ್ರೋಹ ಮಾಡಿದ್ದೇನೆ, ಮಾಡುತ್ತಿದ್ದೇನೆ. ಸ್ವಾಮಿ, ಇದರಿಂದ ಹೊರಬರಲು ನನ್ನಿಂದ ಸಾಧ್ಯವಾಗುತ್ತಾ ಇಲ್ಲ, ನನಗೆ ಶುದ್ಧ ಹೃದಯವನ್ನು ದೇವ ನನಗೆ ನೀಡು, ಶುದ್ಧ ಹೃದಯವನ್ನು ನನಗೆ ಕರುಣಿಸು ಎಂಬುದಾಗಿ ಎಷ್ಟು ಸಮಯ ನಾನು ಮತ್ತು ನೀವು ಪ್ರಾರ್ಥಿಸುತ್ತಾ ಇದ್ದೇವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಶುದ್ಧ ಹೃದಯವಿಲ್ಲದೆ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಶುದ್ಧ ಹೃದಯವಿಲ್ಲದೆ ನಿನ್ನ ಪ್ರಾರ್ಥನೆ ದೇವರ ಸನ್ನಿಧಿಗೆ ಸೇರಲ್ಪಡುವುದಿಲ್ಲ. ಶುದ್ಧ ಹೃದಯವಿಲ್ಲದೆ ನಿನಗೆ ಆರೋಗ್ಯ ಸಿಕ್ಕುವುದಿಲ್ಲ. ಶುದ್ಧ ಹೃದಯವಿಲ್ಲದೆ ನಿನಗೆ ಕ್ಷಮೆ ಸಿಕ್ಕುವುದಿಲ್ಲ. ಶುದ್ಧ ಹೃದಯವಿಲ್ಲದೆ ನೀನು ದೇವರ ಆ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳಲು ಸಾಧ್ಯವಿಲ್ಲ. ಹೌದು, ದಯಾಪರನಾಥನು ಶುದ್ಧ ಹೃದಯಗಳಿಗೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ದಯಾ ದಯ ದೇವರು ಯಾರಿಗೆ ದಯೆ ತೋರಿಸುತ್ತಾನೆ? ಶುದ್ಧ ಹೃದಯವುಳ್ಳವನಿಗೆ ಮಾತ್ರ ದಯೆ ತೋರಿಸುತ್ತಾನೆ. ಕಲ್ಮಶ ಇಟ್ಟುಕೊಂಡು, ಕಳವಳ ಇಟ್ಟುಕೊಂಡು, ಕೆಟ್ಟದ್ದನ್ನ ಇಟ್ಟುಕೊಂಡು, ಸೇಡನ್ನ ಇಟ್ಟುಕೊಂಡು, ಮತ್ತೊಬ್ಬರನ್ನು ತುಳಿಯುತ್ತಾ, ಮತ್ತೊಬ್ಬರನ್ನು ನಾಶ ಮಾಡುತ್ತಾ, ನಾನು ಪ್ರಾರ್ಥನೆ ಮಾಡುತ್ತೇನೆಂದು ನಟನೆ ಮಾಡುವವನಲ್ಲಿ ಅಲ್ಲ, ನಟನೆ ಮಾಡುವವನಿಗಲ್ಲ ದೇವರ ದಯೆ, ದೇವರ ಕೃಪೆ. ತನ್ನನ್ನೇ ತಾನು ತಗ್ಗಿಸಿಕೊಳ್ಳುವವನಿಗೆ, ತನ್ನಂತೆಯೇ ಪರರನ್ನು ಪ್ರೀತಿಸುವವನಿಗೆ, ಮಾಡಿದ ತಪ್ಪನ್ನು ಕ್ಷಮೆಯಾಚಿಸುವವನಿಗೆ, ದೀನ ದಯಾಳತೆಯಿಂದ ಜೀವಿಸುವವನಿಗೆ. ಇದನ್ನೇ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಎಪ್ಪತ್ಮೂರನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ, ದೇವನು ಎನಿತೋ ಒಳ್ಳೆಯವನು ಇಸ್ರಾಯೇಲಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ. ದೇವನು ಎನಿತೋ ಒಳ್ಳೆಯವನು ಇಸ್ರಾಯೇಲಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ ಎಂಬುದಾಗಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆಯಲ್ಲಿ ನಿನ್ನನ್ನು ಪರಿವರ್ತಿಸಿಕೊ. ನಿನ್ನಲ್ಲಿ ಶುದ್ಧ ಹೃದಯವಿದೆಯೇ? ಅಥವಾ ಬರೀ ಕಚ್ಚಾಟ, ಕಿತ್ತಾಟ, ಹೋರಾಟಗಳು ಇದೆಯೇ? ಅಥವಾ ಪರರನ್ನ ತುಳಿಯುವ ಜೀವನವೇ ನಿನ್ನದಾಗಿದೆಯೇ? ಅಥವಾ ಪರರನ್ನು ತಪ್ಪಿಗೆ ಸಿಕ್ಕಿಸುವಂಥದ್ದೇ ನಿನ್ನ ಕುಯುಕ್ತಿಯಾಗಿದೆಯೇ? ಚಿಂತಿಸು, ಚಿಂತಿಸು, ದೇವರಲ್ಲಿ ಯಾಚಿಸು, ದಯಾಪರನಾಥನೇ ಶುದ್ಧ ಹೃದಯವನ್ನು ನನಗೆ ನೀಡೆಂದು. ಕೀರ್ತನೆ ಇಪ್ಪತ್ಮೂರನೇ ಅಧ್ಯಾಯ ಒಂದನೇ ವಚನ, ದೇವನೆನಿತು ಒಳ್ಳೆಯವನು ಇಸ್ರಾಯೇಲಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ವಾಕ್ಯ ಒಂದು.
ಕೀರ್ತನೆಗಳು ಎಪ್ಪತ್ಮೂರು ಒಂದನೇ
ದೇವನು ಎನಿತೋ ಒಳ್ಳೆಯವನು ಇಸ್ರಾಯೇಲಿಗೆ, ದಯಾಪರನಾತನು ಶುದ್ಧ ಹೃದಯಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ.
ಕೀರ್ತನೆಗಳು ಎಪ್ಪತ್ಮೂರು ಒಂದನೇ ವಾಕ್ಯ. ದೇವನು ಎನಿತು ಒಳ್ಳೆಯವನು ಇಸ್ರಾಯೇಲರಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ. ದೇವರ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಒಂದನೇ ವಾಕ್ಯ. ದೇವರೆನಿತೋ ಒಳ್ಳೆಯವನು ಇಸ್ರಾಯೇಲಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಒಂದನೇ ವಾಕ್ಯ. ದೇವನು ಎನಿತೋ ಒಳ್ಳೆಯವನು ಇಸ್ರಾಯೇಲನಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರು ಒಂದನೇ ವಾಕ್ಯ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಒಂದನೇ ವಾಕ್ಯ.
ದೇವನು ಎನಿತೋ ಒಳ್ಳೆಯವನು ಇಸ್ರಾಯೇಲಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಒಂದನೇ ವಾಕ್ಯ. ದೇವನು ಎನಿತೋ ಒಳ್ಳೆಯವನು ಇಸ್ರಾಯೇಲರಿಗೆ, ದಯಾಪರನಾಥನು ಶುದ್ಧ ಹೃದಯಗಳಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ದಯಾಪರರಾಗಿರುವ ನನ್ನ ಸರ್ವೇಶ್ವರ ಸ್ವಾಮಿ, ನಿನ್ನ ಸಾನ್ನಿಧ್ಯವನ್ನು ಬಯಸಿ ಪ್ರಾರ್ಥಿಸುವ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿರಿ. ಶುದ್ಧ ಹೃದಯವನ್ನು ದೇವ ನಮಗೆ ನೀಡಿರಿ. ಕೆಟ್ಟ ಹೃದಯವನ್ನು ನಮ್ಮಿಂದ ತೆಗೆದುಹಾಕಿರಿ. ಕಲ್ಲಾದ ಹೃದಯವನ್ನು ತೆಗೆದು ಮಾಂಸದ ಹೃದಯವನ್ನು ಕರುಣಿಸಿರಿ. ಜೆರೆಮಿಯನ ಪುಸ್ತಕದಲ್ಲಿ ನಾವು ಚಿಂತಿಸಿ ಧ್ಯಾನಿಸುವಂತೆ ಸ್ವಾಮಿ, ಕಲ್ಲಾದ ಹೃದಯವನ್ನು ನಮ್ಮಿಂದ ತೆಗೆದು ಮಾಂಸದ ಹೃದಯವನ್ನು ನಮಗೆ ಕರುಣಿಸಿರಿ. ಶುದ್ಧ ಹೃದಯವನ್ನು ನಮಗೆ ಕರುಣಿಸಿರಿ. ನಮ್ಮಲ್ಲಿ ಪಾಪವಿದೆ, ಕೋಪವಿದೆ, ದೂಷಣೆ ಇದೆ, ನಿಂದನೆ ಇದೆ, ಕೆಟ್ಟತನವಿದೆ, ಸೇಡಿದೆ, ಮತ್ಸರವಿದೆ, ಬಾಯಲ್ಲಿ ಪ್ರಾರ್ಥನೆಯೂ ಇದೆ. ಸ್ವಾಮಿ, ನೀವು ದಯೆ ತೋರು, ನಿಮ್ಮ ದಯೆಯನ್ನು ಪಡೆದುಕೊಳ್ಳಲು ನಾನು ಯೋಗ್ಯನ ಅಲ್ಲದೆ ಯೋಗ್ಯನಲ್ಲದೆ ಜೀವಿಸುತ್ತಾ ಇದ್ದೇನೆ. ಯೇಸುವೇ, ಕರುಣೆ ತೋರಿ, ದಯೆ ತೋರಿರಿ. ಈ ನನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಿರಿ. ಯೇಸುವೇ, ಕರುಣಿಸಿರಿ. ಶುದ್ಧ ಹೃದಯವನ್ನು ನಮಗೆ ಕರುಣಿಸಿರಿ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಒಂದೊಂದು ಮಕ್ಕಳನ್ನು ಆಶೀರ್ವದಿಸಿರಿ, ಅವರನ್ನು ಬಲಪಡಿಸಿರಿ, ಅವರ ಕೆಟ್ಟ ಜೀವಿತವನ್ನ, ಕೆಟ್ಟತನವನ್ನ ತೆಗೆದು ಹಾಕಿರಿ. ಯೇಸುವೇ, ಪರಿಶುದ್ಧತೆಯಿಂದ ಜೀವಿಸುವಂತೆ, ದಯಾಪರರಾಗಿ ಜೀವಿಸುವಂತೆ ಮಾಡಿರಿ.
ಸ್ವಾಮಿಯವರ ಮನಸ್ಸು, ಹೃದಯ, ಆತ್ಮ, ಶರೀರವನ್ನು ಆಶೀರ್ವದಿಸಿರಿ. ಇದನ್ನ ಇವರು ಮಾಡುವ ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿರಿ. ಇವರ ಬಾಳ ಸಂಗಾತಿ, ಮಕ್ಕಳು, ಎತ್ತವರು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ಬಂಧು ಮಿತ್ರರನ್ನು ಆಶೀರ್ವದಿಸಿರಿ. ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ಇವರನ್ನು ಶಪಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚುವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಅಂತೆಯೇ ನನ್ನ ಪ್ರಭುವೇ, ನಿಮಗೆ ಸ್ತೋತ್ರ, ಆರಾಧನೆ, ಮಹಿಮೆಯನ್ನು ಸಲ್ಲಿಸುತ್ತೇನೆ. ಈ ಮಕ್ಕಳೆಲ್ಲ ಕಾರ್ಯಕಾಲ ಕೆಲಸಗಳು ಸಫಲವಾಗಲಿ. ಇವರ ಸಾಲಗಳು, ಇವರ ರೋಗಗಳು ಸೌಖ್ಯವಾಗಲಿ. ಇವರ ಮನೆ ಉದ್ಧಾರವಾಗಲಿ. ಇವರಲ್ಲಿ ಶಾಂತಿ ಸಮಾಧಾನ ನೆಲೆಯಾಗಲಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳೆಲ್ಲರನ್ನು ಸಮರ್ಪಿಸಿಕೊಳ್ಳುತ್ತಾ ನಿಮ್ಮ ದಾಸನಾದ ನಾನು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.